First thanks to Arun sir. ಎಲ್ಲೋ ಚಿಕ್ಕ ಪರದೆಯಲ್ಲಿ ಇದ್ದಂಥ ನನಗೆ ಡಾನ್ಸ್ ಕರ್ನಾಟಕ ಡಾನ್ಸಲ್ಲಿ ಕಂಟೆಸ್ಟೆಂಟ್ ಆಗಿದ್ದೆ. ಅದಾದಮೇಲೆ ಪಾರು ಸೀರಿಯಲ್ನಲ್ಲಿ ಇದ್ದವಳು ನನಗೆ ಬೆಳ್ಳಿ ತೆರೆಗೆ ಕರ್ಕೊಂಬಂದಿದ್ದೀರಾ sir, thank you so much. And ನಮ್ಮ ಪ್ರೊಡ್ಯೂಸರ್ಸ್ ಆಫ್ಕೋರ್ಸ್, ಅವರಂತೂ ನನ್ನ ಪ್ರೊಡ್ಯೂಸರ್ಸ್ ಅಂತ ಹೇಳೋಕ್ಕೆ ಆಗಲ್ಲ, ನಮ್ಮ ಅಪ್ಪಂದಿರ ಥರ ಇರ್ತಾರೆ. ಯಾವಾಗಲೂ ಸೆಟ್ಟಲ್ಲಿ ಬಂದ್ಬಿಟ್ಟು ಎಷ್ಟು ಮುದ್ದು ಮುದ್ದಾಗಿ ಮಾತಾಡಿಸ್ತಾರೆ. Thank you sir, thank you so much. And Chandan sir ಬಗ್ಗೆ ಹೇಳಬೇಕು, ಬೇಡವಾ ಸಾಕು, ಅವ್ರಿಗೆ ಅವಾಗಿಂದ ಕೇಳಿ ಕೇಳಿ ಸಾಕಾಗಿದೆ. ಅದೇ sir, thanks to Chandan sir, ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ದಾರೆ. ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕಂದ್ರೆ, ಯೂಶಲಿ ಸಿನಿಮಾದಲ್ಲಿ ಒಬ್ಬ ಫೀಮೇಲ್ ಆರ್ಟಿಸ್ಟ್ಗೆ ಅಥವಾ ಫೀಮೇಲ್ ಲೀಡ್ಗೆ ಮ್ಯಾಕ್ಸಿಮಮ್ ಒಂದು 50% ಪ್ರಾಮಿನೆನ್ಸ್ ಕೊಡ್ಬೋದು. ಬಟ್ ಈ ಸಿನಿಮಾದಲ್ಲಿ ನನಗೆ 80 to 90% prominence ಕೊಟ್ಟಿದ್ದಾರೆ. ಅದಕ್ಕೆ I am so thankful. And ಎರಡು ಸಾಂಗ್ ಕೊಟ್ಟಿದ್ದಾರೆ, ಫೈಟ್ ಕೊಟ್ಟಿದ್ದಾರೆ. ಫೈಟ್ ಎಲ್ಲ ಮಾಡಿದ್ದೀನಿ ನಾನು for the first time. So thank you so much for giving this opportunity. ಇದೇ ಥರ ಬೆಳೆಸಿ ಅಂತ ಕೇಳ್ಕೊತೀನಿ. Thank you.
ನಾನು ಭಾವನಾ ಬಗ್ಗೆ ಒಂದೆರಡು ಮಾತು ಹೇಳ್ಬಿಡ್ತೀನಿ. ಫಸ್ಟ್ ಅವಳ ಭಾವನಾ ವೆರಿ ಟ್ಯಾಲೆಂಟೆಡ್, ಸಿಕ್ಕಾಪಟ್ಟೆ ಸೂಪರ್ ಆ್ಯಕ್ಟ್ ಮಾಡ್ತಾಳೆ, ಸೂಪರಾಗಿ ಡ್ಯಾನ್ಸ್ ಮಾಡ್ತಾಳೆ. ಸೊ ಅವಳು ಏನಕ್ಕೆ ಸೆಲೆಕ್ಟ್ ಮಾಡಿದ್ವಿ ಅಂತ ಹೇಳಿದ್ರೆ, ಅದ್ಭುತವಾದ ಡ್ಯಾನ್ಸರು. ನನಗೆ ಡ್ಯಾನ್ಸ್ ಬಂದರೆ ಆ್ಯಕ್ಟಿಂಗ್ ಈಸಿ ಬರುತ್ತೆ ಅಂತ ಒಂದು ನನಗೆ ಸಣ್ಣ ನಾಲೆಡ್ಜು. ಹಾಗಾಗಿ ಆ ವಿಚಾರಕ್ಕೆ ಭಾವನಾ ಪ್ರಾಜೆಕ್ಟಲ್ಲಿ ಇನ್ನಾದ್ರು ಅಂತ ಹೇಳಕ್ಕೆ ಬಂದರೆ, ತುಂಬ ಒಳ್ಳೆ ಹುಡುಗಿ, ಸಖತ್ ಬ್ರೈಟ್ ಫ್ಯೂಚರ್ ಇದೆ, ಒಳ್ಳೇದಾಗಲಿ.
Thank you sir. And also ನನ್ನ ಕೋ ಆರ್ಟಿಸ್ಟ್, ಸೆಟ್ಟಲ್ಲಿ ಹೇಗೆ ಫುಲ್ ಆಟ ಆಡ್ಕೊಂಡು ಫುಲ್ ಜಗಳ ಎಲ್ಲ ಮಾಡ್ತಾಯಿದ್ವು, ಅದೇ ಥರ ಸ್ಕ್ರೀನಲ್ಲೂ ಕಾಣಿಸ್ಕೊಂಡಿದ್ವಿ. Thank you so much ಎಲ್ಲರಿಗೂ. And also Pranav, thank you so much. Thank you everyone, thank you.
Hi ಎಲ್ಲ ಮಾಧ್ಯಮ ಮಿತ್ರರಿಗೆ, ಪತ್ರಕರ್ತರಿಗೆ ಹಾಗೂ ನಮ್ಮ ತಂಡಕ್ಕೆ ನಮಸ್ಕಾರ. ಮನೋಜ್ ವಿವಾನ್ ಅಂತ, ಇದೇ ಬೆಂಗಳೂರು ಹುಡುಗ. ನನಗೊಂಥರ ಡ್ರೀಮ್ ಕಮ್ ಟ್ರೂ ಅನ್ನೋ ಥರ ಇದೆ ಈ ಸ್ಟೇಜು. Because ಈ ಸ್ಟೇಜ್ಗೋಸ್ಕರ ನಾನು 7 ಇಯರ್ಸ್ ಫೈಟ್ ಮಾಡಬೇಕಾಗಿ ಬಂತು. 7.5 ಇಯರ್ಸ್ ನಾನು ಒದ್ಲಾಡಿ ಗುದ್ದಾಡಿ ಎಷ್ಟೋ ಜರ್ನಿ ಮಾಡಿದ್ದೀನಿ, ಎಷ್ಟೋ ಡೈರೆಕ್ಟರ್ಸ್ ಜೊತೆ, ಸಿನಿಮಾ ಟೀಮಲ್ಲಿ ಕೆಲಸ ಮಾಡೋರ ಜೊತೆ ಎಲ್ಲ ಜರ್ನಿ ಮಾಡಿದ್ದೀನಿ. ನನಗೆ ಅಲ್ಲೆಲ್ಲ ಎಲ್ಲರೂ ಅಂತ ಹೇಳಲ್ಲ, ಅರ್ಧಕ್ಕರ್ಧ ಜನ ನನ್ನಿಂದ ನಿರೀಕ್ಷೆ ಮಾಡಿದ್ದು ದುಡ್ಡು, ನನ್ನಿಂದ ಹಣ ನಿರೀಕ್ಷೆ ಮಾಡಿದ್ರು ಹೊರತಾಗಿ ನನ್ನ ಟ್ಯಾಲೆಂಟ್ ಅಲ್ಲಿ ಯಾರು ಗುರುತಿಸಿಲ್ಲ. ಫಾರ್ the first time ನಾನು 3 ಜನಕ್ಕೆ thank you ಹೇಳಲೇಬೇಕು. ಮೊದಲಿಗೆ ನಮ್ಮ ಅರುಣ್ ಸರ್, ಡೈರೆಕ್ಟರ್ ಸರ್, ಮತ್ತು ನಮ್ಮ ಪ್ರೊಡ್ಯೂಸರ್ಸ್ ಸುಬ್ರಹ್ಮಣ್ಯ ಕೊಕ್ಕೆ ಸರ್ ಮತ್ತು ಶಿವಲಿಂಗೇಗೌಡ ಸರ್. ಇವ್ರು 3 ಜನನು ಕೇವಲ ನನ್ನ ಆಡಿಷನ್ನಲ್ಲಿ ನನ್ನ ಪರ್ಫಾರ್ಮೆನ್ಸ್ನ ಇಷ್ಟಪಟ್ಟು ನನಗೆ ಆಪರ್ಚುನಿಟಿ ಕೊಟ್ಟಿದ್ದಂಥದ್ದು. ಯಾವುದೇ 1 ರೂಪಾಯಿ ಕೂಡ ನನ್ನಿಂದ ನಿರೀಕ್ಷೆ ಮಾಡ್ತೀರಾ ಇವತ್ತು ಇಲ್ಲಿ ತನಕ ತಗೊಂಬಂದು ನಿಲ್ಸಿರೋದು. So sir, Arun sir, thank you so much sir. ನಿಮ್ಮಿಬ್ರಿಗೂ ನಾನು ಸದಾ ಚಿರಋಣಿ. Thank you sir.